ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಪಿಗ್ಮೆಂಟೇಷನ್ ಅಂದರೆ ನಿಮ್ಮ ಮುಖದಲ್ಲಿ ಬಂಗಿನ ಸಮಸ್ಯೆ, ಮುಖದಲ್ಲಿ ಕಪ್ಪು ಕಲೆಯ ಸಮಸ್ಯೆ ಯಾರಿಗೆ ಉಂಟು ನೋಡಿ, ಅವರಿಗೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ರೆಮಿಡಿ ಉಂಟಲ್ಲ, ಬರೀ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟಲ್ಲ ಅವರು ಮಾತ್ರ ಉಪಯೋಗಿಸ್ಬೇಕಂತ ಇಲ್ಲ. ಕೆಲವರಿಗೆ ಪಿಂಪಲ್ ಆಗಿ ಪಿಂಪಲ್ ಮಾರ್ಕ್ ಹಾಗೆ ಉಳಿದು ಬಿಡ್ತದಲ್ಲ, ಅಂಥವರು ಕೂಡ ಯೂಸ್ ಮಾಡ್ಬೋದು. ಮತ್ತು ಕೆಲವರಿಗೆ ಬಾಣಂತಿ ಇರುವಾಗ, ಅಂದರೆ ಬಾಣಂತಿ ಸಮಯದಲ್ಲಿ ಕುತ್ತಿಗೆ ಎಲ್ಲ ಕಪ್ಪಾಗಿರ್ತದೆ, ಕುತ್ತಿಗೆ ಆಗಲಿ ಮುಖ ಆಗಲಿ ಕಪ್ಪಾಗಿರ್ತದಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಅಮ್ಮ ಚಿಕನ್ ಫಾಕ್ಸ್ ಆಗ್ತದಲ್ಲ, ಚಿಕನ್ ಫಾಕ್ಸ್ ಆಗಿ ಅಂದರೆ ಅದರದ್ದು ಕಲೆ ಮಾತ್ರ ಹಾಗೆ ಉಳಿದಿರ್ತದಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ತುಂಬ ಜನ ನಮಗೆ ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ಲಕ್ಷಗಟ್ಟಲೆ ರೂಪಾಯಿ ಖರ್ಚು ಮಾಡಿ ನಾವು ಟ್ರೀಟ್ಮೆಂಟ್ ತೊಗೊಂಡಿದ್ದೀವಿ, ಅಂದರೆ ಈ ಪಿಗ್ಮೆಂಟೇಷನ್ ಸಮಸ್ಯೆಗೋಸ್ಕರನೇ, ಅಂದರೆ ಬಂಗಿನ ಸಮಸ್ಯೆಗೋಸ್ಕರನೇ ಲಕ್ಷಗಟ್ಟಲೆ ಖರ್ಚು ಮಾಡಿದ್ವಿ, ಆದರೆ ಕೂಡ ನಮಗೆ ಈ ಸಮಸ್ಯೆ ಹೋಗಲಿಲ್ಲ. ಅಂದರೆ ಸ್ವಲ್ಪ ಹೋದಾಗೆ ಆಯಿತು, ಪುನಃ ಆಮೇಲೆ ನಾವು ಟ್ರೀಟ್ಮೆಂಟ್ ತೊಗೊಳ್ಳೋದು ಸ್ಟಾಪ್ ಮಾಡಿದ ಕೂಡಲೇ ಪುನಃ ಸಮಸ್ಯೆ ಬರ್ತಾ ಇದೆ ಅಂತ ಹೇಳ್ಕೊಂಡು ಹೇಳಿದರು. ಮತ್ತು ಕೆಲವರು ಕಮೆಂಟ್ ಮಾಡಿದ್ರು ಏನಂತ ಹೇಳಿದರೆ, ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ಗಳನ್ನೆಲ್ಲ ನಾವು ಬಳಸ್ತಾ ಇದ್ದೇವೆ, ಆದರೂ ಕೂಡ ನಮಗೆ ಈ ಸಮಸ್ಯೆ ಹೋಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳಿದರು. ನಾನು ಹೇಳೋದೇನಂತ ಹೇಳಿದರೆ, ನಾವು ಆಯುರ್ವೇದಿಕಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಸಿಗುವ ವಸ್ತುವಲ್ಲುಂಟಲ್ಲ, ಆ ಕಲೆಗಳನ್ನು ಹೋಗುವ ಶಕ್ತಿ ಉಂಟು, ಆಯಿತಾ. ಅಂದರೆ ನಮಗೆ ನಾವು ಎನಿಸ್ಕೊಳ್ಳೋದು ಅಂತ ಹೇಳಿದರೆ, ಪಿಗ್ಮೆಂಟೇಷನ್ ಅಂತ ಹೇಳಿದರೆ, ಈಗ ಪಿಂಪಲ್ ಮಾರ್ಕ್ ಆದರೆ ನಮ್ಮ ಮುಖದಲ್ಲಿ ಫಸ್ಟ್ ಲೇಯರ್ ಉಂಟಲ್ಲ, ಅಂದರೆ ಸ್ಕಿನ್ದು ಲೇಯರ್ ಉಂಟಲ್ಲ, ಫಸ್ಟ್ ಲೇಯರಲ್ಲಿ ಮಾತ್ರ ಕಲೆ ಇರ್ತದೆ. ಆದ ಕಾರಣ ಉಂಟಲ್ಲ, ನೀವು ಯಾವುದಾದ್ರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಅಥವಾ ಬೇರೆ ಯಾವುದಾದ್ರೂ ಕ್ರೀಮ್ ಹಾಕಿದರೆ ಹೋಗ್ತದೆ. ಆದರೆ ಪಿಗ್ಮೆಂಟೇಷನ್ ಹಾಗಲ್ಲ, ನಿಮಗೆ ಅದು ಒಳಗಡೆಯಿಂದ, ಸ್ಕಿನ್ ಒಳಗಡೆಯಿಂದನೇ ಬಂದಿರ್ತದೆ ಪಿಗ್ಮೆಂಟೇಷನ್ ಅಂದರೆ ಬಂಗಿನ ಸಮಸ್ಯೆ. ನೀವು ಫಸ್ಟು ಸ್ಟಾರ್ಟಿಂಗಲ್ಲಿ ಬರುವಾಗ ಯಾವುದಾದ್ರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಅಥವಾ ಕ್ರೀಮ್ ಹಚ್ಚಿದರೆ ಹೋಗ್ಬೋದು. ಆದರೆ ತುಂಬ ಬಂದು ಸಮಸ್ಯೆ ಜಾಸ್ತಿ ಆಗಿದೆ ಅಂತ ಹೇಳುವಾಗ ಹೋಗೋದು ಸ್ವಲ್ಪ ಕಷ್ಟ. ಇದಕ್ಕೆ ನಾವು ಉಂಟಲ್ಲ ಆಯುರ್ವೇದಿಕಲ್ಲಿ, ನಾವು ಆಯುರ್ವೇದಿಕ್ ಮನೆ ಮದ್ದಲ್ಲಿ ಉಂಟಲ್ಲ, ಇದನ್ನು ಹೋಗ್ತದೆ, 100% ಹೋಗ್ತದೆ. ಆದರೆ ಸ್ವಲ್ಪ ಟೈಮ್ ತೊಗೊಳ್ತದೆ. ಯಾಕಂತ ಹೇಳಿದರೆ ನಿಮಗೆ ಇಂಗ್ಲೀಷ್ ಮೆಡಿಸನಲ್ಲೆಲ್ಲ ಬೇಗನೆ ಹೋಗ್ತದೆ, ಆಮೇಲೆ ಅದು ನೀವು ಬಿಟ್ಟು ಕೂಡಲೇ ಪುನಃ ಬರ್ತದೆ. ನಮ್ಮದು ಆಯುರ್ವೇದಿಕಲ್ಲಿ ಹಾಗಲ್ಲ. ಏನಂತ ಹೇಳಿದರೆ, ನೀವು ಅದನ್ನು ಹಚ್ತಾ ಬಂದರೆ, ದಿನಾ ಹಚ್ತಾ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಅದು ಕಲೆ ಉಂಟಲ್ಲ, ಕಲೆ ಕಲರ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ, ಅಂದರೆ ಟೈಮ್ ತೊಗೊಳ್ತದೆ. ಟೈಮ್ ತೊಗೊಳ್ಳೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಅಂದರೆ ನಿಮಗೆ ಅದು ತುಂಬ ವರ್ಷದಿಂದ ಇರ್ತಲ್ವ, ಆದ ಕಾರಣಕ್ಕೆ ಟೈಮ್ ತೊಗೊಳ್ತದೆ, ಅದು ಹೋಗಲಿಕ್ಕೆ ಟೈಮ್ ತೊಗೊಳ್ತದೆ. ನೀವು ಆದರೂ ಕೂಡ ನೀವು ಉಂಟಲ್ಲ ಇದನ್ನು ಮಾಡ್ತಾ ಬಂದರೆ, ದಿನಾ ಯೂಸ್ ಮಾಡ್ತಾ ಬಂದರೆ ನಿಮ್ಮದು 100% ಮುಖ ಕ್ಲಿಯರ್ ಆಗ್ತದೆ, ಕ್ಲೀನ್ ಆಗ್ತದೆ. ಜಾಸ್ತಿ ತಡ ಮಾಡೋದಿಲ್ಲ ನಾನು. ಇವಾಗ ಪಿಗ್ಮೆಂಟೇಷನ್ ಹೋಗಲಿಕ್ಕೆ ನಾವು ಯಾವ ರೆಮಿಡಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ.
ಪಿಗ್ಮೆಂಟೇಷನ್ ಇರುವವರು ಯಾವ ಕಾರಣಕ್ಕೂ ಕೂಡ ಮುಖಕ್ಕೆ ಸೋಪ್ ಯೂಸ್ ಮಾಡಲೇಬಾರ್ದು. ನೀವು ಸೋಪ್ ಯೂಸ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಎಷ್ಟೇ ಕಾಸ್ಟ್ಲಿ ಟ್ರೀಟ್ಮೆಂಟ್ ತಗೊಂಡು ಸೋಪ್ ಯೂಸ್ ಮಾಡಿದ ಕೂಡಲೇ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆದ ಕಾರಣಕ್ಕೆ ಯಾವ ಕಾರಣಕ್ಕೂ ಕೂಡ ನಿಮಗೆ ಪಿಗ್ಮೆಂಟೇಷನ್ ಬಂಗಿನ ಸಮಸ್ಯೆ ಇದೆ ಅಂತ ಹೇಳಿದರೆ ಸೋಪ್ ಯಾವ ಕಾರಣಕ್ಕೂ ಕೂಡ ಯೂಸ್ ಮಾಡಬೇಡಿ. ಅದ್ರ ಬದಲಿಗೆ ಈಗ ನಾನು ಹೇಳ್ತಿದ್ದೇನೆ ನೋಡಿ, ಅದನ್ನು ಯೂಸ್ ಮಾಡಿ ನೋಡಿ.
ನಾನಿಲ್ಲಿ ಒಂದು ವಾರಕ್ಕೆ ಆಗುವಷ್ಟು ರೆಮಿಡಿಯನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ ನೋಡಿ. ನಾನು ಇಲ್ಲಿ ಅಕ್ಕಿ ಹಿಟ್ಟುಂಟಲ್ಲ, 50 ಗ್ರಾಮ್ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನೀವು ಕೂಡ ಹಾಗೆ ಕರೆಕ್ಟ್ 50 ಗ್ರಾಮ್ ಆಗುವಷ್ಟೇ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಎರಡನೇ ವಸ್ತು ಏನಂತ ಹೇಳಿದರೆ, ನಾನು ಇಲ್ಲಿ 50 ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ ನೋಡಿ. ನೀವು ಮನೆಯಲ್ಲೇ ಬೇಕಾದರೆ ಕಡಲೆ ಇದು ಹಿಟ್ಟನ್ನು ನೀವು ಮಾಡಿದರೂ ಕೂಡ ಪರವಾಗಿಲ್ಲ. ಮೂರನೇ ವಸ್ತು ನಾನು ಇಲ್ಲಿ ಏನು ಬಳಸಿದ್ದೇನೆ ಅಂತ ಹೇಳಿದರೆ ಹೆಸರು ಕಾಳು, ಆಯಿತಾ. ಹೆಸರು ಕಾಳು ನೀವೆಂತ ಮಾಡಿ ಅಂತ ಹೇಳಿದರೆ, ಚೆಂದ ಮಾಡಿ ತೊಳೆದು ಬಿಸಿಲಲ್ಲಿ ಒಣಗಿಸಿ, ಆಯಿತಾ. ಒಣಗಿಸಿ ಆದ ನಂತರ ಈ ಥರ ಹಿಡ್ಕೊಳ್ಳಿ. ನಾನು ಹೇಳ್ತೇನೆ ಎಂತ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಹೇಳಿಕೊಡ್ತೇನೆ ನೋಡಿ. ಅದೇ ರೀತಿಯಲ್ಲಿ ಯೂಸ್. ಒಂದು 50 ಗ್ರಾಮ್ ಆಗುವಷ್ಟು ಹೆಸರು ಕಾಳನ್ನು ಕೂಡ ತಗೊಳ್ಳಿ. ಮತ್ತು ಮಸೂರ್ ದಾಲ್, ನಿಮಗೆ ಮೇಯ್ನ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗಲಿಕ್ಕೆ ಮೇಯ್ನ್ ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಮಸೂರ್ ದಾಲ್. ಮಸೂರ್ ದಾಲ್ ಅಂತ ಹೇಳ್ಕೊಂಡು ಹೇಳ್ತಾರೆ, ಮೈಸೂರು ಬೇಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ ನೋಡಿ, ತೊಗರಿ ಬೇಳೆ ಥರನೇ ಕಾಣಿಸ್ತದೆ, ಆದರೆ ಅದು ಆರೆಂಜ್ ಕಲರಲ್ಲಿ ಇರ್ತದೆ ನೋಡಿ. ಇದನ್ನು ಕೂಡ 50 ಗ್ರಾಮ್ ತಗೊಂಡಿದ್ದೇನೆ. ಇದುಂಟ ನಿಮಗೆ ಮೇಯ್ನ್ ಬೇಕಾಗಿದ್ದ ವಸ್ತು, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗಲಿಕ್ಕೆ ಮೇಯ್ನ್ ಬೇಕಾಗಿದ್ದ ವಸ್ತು ಇದೆ ಮಸೂರ್ ದಾಲ್. ಇವಾಗ ನಾನು ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ಹೆಸರು ಕಾಳು ಮತ್ತು ಮಸೂರ್ ದಾಲನ್ನು ಉಂಟಲ್ಲ ಚಂದ ಮಾಡಿ ಹುರಿದು ಉಂಟಲ್ಲ, ಹುರಿದು ಪೌಡ್ರ್ ಮಾಡಿಕೊಂಡು ಬರ್ತೇನೆ. ಎರಡನ್ನು ಕೂಡ ಪೌಡರ್ ಮಾಡಿಕೊಂಡು ಬರ್ತೇನೆ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಪೌಡ್ರ್ ಉಂಟಲ್ಲ, ಆಲ್ರೆಡಿ ಪೌಡ್ರ್ ಆಗಿದೆ. ಆದ ಕಾರಣಕ್ಕೆ ಅದನ್ನು ಹಾಗೆ ಬಿಟ್ಟು ಇದನ್ನು ಚಂದ ಮಾಡಿ ಹುರಿದುಕೊಂಡು ಪೌಡ್ರ್ ಮಾಡಿಕೊಂಡು ಬರ್ತೇನೆ ನಾನು. ನಿಮಗೆ ಬೇಕಾದರೆ ಹುರಿಯುವ ಅಗತ್ಯ ಇಲ್ಲ, ಯಾಕಂತ ಹೇಳಿದರೆ ಹುರಿದರೆ ಉಂಟಲ್ಲ ಹುಳಗಳೆಲ್ಲ ಬರುವುದು ಚಾನ್ಸಸ್ ಸ್ವಲ್ಪ ಕಡಿಮೆ ಇರ್ತದೆ. ಆದ ಕಾರಣಕ್ಕೆ, ಅಂದರೆ ನಮಗೆ ಒಂದು ವಾರ ಇಟ್ಕೊಳ್ಬೇಕಲ್ಲ, ಆದ ಕಾರಣಕ್ಕೆ ಹುರಿದು ನಾನು ಮಾಡ್ತಾ ಇದ್ದೇನೆ. ನಿಮಗೆ ಹೇಗೆ ಆಗ್ತದೆ ಹಾಗೆ ಮಾಡಿ ನೋಡಿ. ನಾನಿಲ್ಲಿ ಮಸೂರ್ ದಾಲ್ ಪೌಡ್ರ್ ಮಾಡ್ಕೊಬಂದೆ, ಹಾಗೆ ಹೆಸರು ಕಾಳು ಕೂಡ ಪೌಡ್ರ್ ಮಾಡ್ಕೊಂಬಂದೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇಷ್ಟು ವಸ್ತುಗಳನ್ನು ನಾನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ ನೋಡಿ. ಈ ಥರದ್ದು ಯಾವುದಾದ್ರೂ ನಿಮ್ಮ ಮನೇಲಿ ಕಂಟೈನರೆಲ್ಲ ಇದ್ದರೆ ಉಂಟಲ್ಲ, ಅಂದರೆ ಯಾವುದಾದ್ರೂ ಫುಡ್ ತಗೊಬಂದ ಕಂಟೈನರ್ ಇದ್ದರೆ ಅದನ್ನು ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ನಿಮಗೆ ಮಾಮೂಲಿ ಬಾಟಲ್ ಕೂಡ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ನಾನು ಇದಕ್ಕೆ ಎಂತ ಹಾಕ್ತಿದ್ದೇನೆ ಅಂತ ಹೇಳಿದರೆ ನೋಡಿ, ನನ್ನ ಹತ್ರ ಇರೋದು 50 ಗ್ರಾಮ್ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕಿದ್ದೇನೆ ಕಡೆಗೆ. ಇವಾಗ ನಾನು 50 ಗ್ರಾಮ್ ಆಗುವಷ್ಟು ಮುಲ್ತಾನಿ ಮಿಟ್ಟಿ ಕೂಡ ತಗೊಳ್ತಾ ಇದ್ದೇನೆ, ಆಯಿತಾ. ಇದು ಒಂದೊಂದು ಪ್ಯಾಕೆಟಲ್ಲಿ 20-20 ಗ್ರಾಮ್ ಬರ್ತದೆ. ನಾವು ಟೋಟಲ್ 50 ಅಂದರೆ ನಾವು ಇದೆಲ್ಲ 50 ಗ್ರಾಮ್ ಹಾಕಿದ್ದೇವಲ್ಲ, ಆ ಕಾರಣಕ್ಕೆ 50 ಗ್ರಾಮ್ ಆಗುವಷ್ಟೇ ಮುಲ್ತಾನಿ ಮಿಟ್ಟಿ ಕೂಡ ಇದಕ್ಕೆ ಯೂಸ್ ಮಾಡಬೇಕು ನೋಡಿ. ಮುಲ್ತಾನಿ ಮಿಟ್ಟಿ ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇವಾಗ ಇದನ್ನೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇಷ್ಟು ತಗೊಂಡ ವಸ್ತುಗಳನ್ನು ಕೂಡ ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನಾವು ಫೇಸ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಉಂಟಲ್ಲ, ಇದಕ್ಕೆ ಮತ್ತೊಂದು ವಸ್ತು ಸೇರಿಸಬೇಕು. ಈಗ ಸೇರಿಸಲಿಕ್ಕಿಲ್ಲ, ಈಗ ಸೇರಿಸಿದರೆ ಅದು ಹಾಳಾಗಿ ಹೋಗ್ತದೆ, ನಿಮಗೆ ಒಂದು ವಾರ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು. ಇಷ್ಟು ವಸ್ತುಗಳನ್ನು ಮಾತ್ರ ನೀವು ಮಿಕ್ಸ್ ಮಾಡಿಟ್ಕೊಳ್ಳಿ. ಆಮೇಲೆ ನೀವು ಫೇಸ್ಗೆ ಅಪ್ಲೈ ಮಾಡುವಾಗ ಇನ್ನೊಂದು ವಸ್ತುವನ್ನು ಸೇರಿಸಿ ಅಪ್ಲೈ ಮಾಡಿ. ಅದು ಯಾವ
ನೋಡಿ, ಇಲ್ಲಿ ನಾನು ಪೌಡ್ರೆಲ್ಲ ತೊಗೊಂಡಿಲ್ಲ. ನಿಮಗೆ ಒಂದು ವೇಳೆ ಪಿಂಪಲ್ ಮಾರ್ಕ್ ಉಂಟಂತ ಹೇಳ್ಕೊಂಡಾದರೆ ಉಂಟಲ್ಲ, ಇಷ್ಟನ್ನೇ ಯೂಸ್ ಮಾಡಿದರೆ ಸಾಕಾಗ್ತದೆ. ದಿನಕ್ಕೆ 3 ಸಲ ಉಂಟಲ್ಲ ಇದನ್ನು ಫೇಸ್ ವಾಶ್ ಪೌಡ್ರ್ ಥರ, ಅಂದರೆ ನೀವು ಫೇಸ್ ವಾಶ್ ಕ್ರೀಮೆಲ್ಲ ಯೂಸ್ ಮಾಡ್ತೀರಲ್ವ, ಅದೇ ರೀತಿ ಇದು ಪೌಡರ್ ಆಯಿತಾ. ನಮ್ಮದು ಹರ್ಬಲ್ ಪೌಡ್ರ್ ಇದು, ನಾವು ಮನೆಯಲ್ಲೇ ತಯಾರಿಸುವ ಫೇಸ್ ವಾಶ್ ಪೌಡ್ರ್. ನಾನು ಕೂಡ ಇದನ್ನು ತುಂಬ ವರ್ಷದಿಂದ ಬಳಸ್ತಾ ಇದ್ದೇನೆ. ನೋಡಿ, ನನ್ನ ಸ್ಕಿನ್ ನೋಡಿ, ಎಂಥ ಸಹ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿದೆ. ಆದ ಕಾರಣಕ್ಕೆ ನೀವು ಕೂಡ, ನನ್ನ ಮಗಳಿಗೆ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೇನೆ, ಮಗನಿಗೆ ಕೂಡ ಯೂಸ್ ಮಾಡ್ತಿದ್ದೇನೆ. ಇದರಿಂದ ಎಂಥ ಸಹ ತೊಂದರೆ ಆಗೋದಿಲ್ಲ, ಇದಕ್ಕೆ ಯಾವುದು ಕೆಮಿಕಲ್ ಮಿಕ್ಸ್ ಆಗಲಿಲ್ಲಲ್ಲ. ಆದ ಕಾರಣಕ್ಕೆ ಇದನ್ನ ಎಂತ ಮಾಡಿ ಅಂತ ಹೇಳಿದರೆ, ಚಂದ ಮಾಡಿ ನೀವು ಸೋಪ್ ಯೂಸ್ ಮಾಡುವ ಬದಲು, ಫೇಸ್ ವಾಶ್ ಯೂಸ್ ಮಾಡುವ ಬದಲು ಅದೇ ರೀತಿಯಲ್ಲಿ ನೀವು ಯಾವುದು ನಿಮಗೆ ಆಗ್ತದೆ ನೋಡಿ, ಅದರಲ್ಲಿ ಚಂದ ಮಾಡಿ ಹಚ್ಕೊಂಡು, ಚಂದ ಮಾಡಿ ಫೇಸ್ ವಾಶ್ ಮಾಡಿಕೊಂಡು, ಇದರಲ್ಲಿ ಚಂದ ಮಾಡಿಕೊಂಡು ಎಲ್ಲ ಮುಖದಲ್ಲಿ, ಈ ಮೂಗಿನ ಜಾಗದಲ್ಲಿ ಎಲ್ಲ ಕಡೆ ಹಚ್ಕೊಂಡು ತಣ್ಣೀರಲ್ಲಿ ಮುಖ ತೊಳೆಯಿರಿ. ಇಲ್ಲ ಅಂತ ನಿಮಗೆ ಇದನ್ನು ಹಚ್ಚಿದ್ರೆ ಉಂಟಲ್ಲ, ನಾನು ಹೇಳಿದ ರೀತಿಯಲ್ಲಿ ಹಚ್ಚಿದರೆ ನಿಮಗೆ 3-4 ತಿಂಗಳಲ್ಲಿ ನಿಮಗೆ ಇದ್ರದ್ದು ಸಮಸ್ಯೆ ಅಂದರೆ ಪಿಂಪಲ್ದು ಕಲೆ ಸಮಸ್ಯೆ ಹೋಗ್ತದೆ. ಮತ್ತು ನಿಮಗೆ ಅಮ್ಮ ಎಲ್ಲ ಆಗಿದ್ರೆ ಉಂಟಲ್ಲ, ಅದರದ್ದು ಕಲೆ ಉಳಿದಿದ್ರೆ ಅದರದ್ದು ಸಮಸ್ಯೆ ಕೂಡ ಹೋಗ್ತದೆ. ಇವಾಗ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು, ಯಾಕಂತ ಹೇಳಿದ್ರೆ ನಾನು ಆವಾಗನೇ ಹೇಳಿದೆ, ಪಿಂಪಲ್ ಇರುವವ್ರದ್ದು ಮೇಲ್ಗಡೆ ಮಾತ್ರ ಅದರದ್ದು ಕಲೆ ಇರ್ತದೆ, ಆದರೆ ಪಿಗ್ಮೆಂಟೇಷನ್ ಅವ್ರದ್ದು ಫುಲ್ ಒಳಗಡೆಯಿಂದ ಕಲೆ ಹೊರಗಡೆ ಬಂದಿರ್ತದೆ. ಆದ ಕಾರಣಕ್ಕೆ ನಿಮಗೆ ತುಂಬ ಸ್ವಲ್ಪ ಟೈಮ್ ತಗೊಳ್ತದೆ. ಆದರೆ ನಿಮಗೆ ಯೂಸ್ ಮಾಡುವ ರೀತಿ ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ನಾವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಈ ಪೌಡ್ರ್ ಉಂಟಲ್ಲ, ಈ ಪೌಡ್ರನ್ನು 1 ಸ್ಪೂನ್ ಆಗುವಷ್ಟು ನೀವು ಕೂಡ ಹಾಗೆ ಬೆಳಿಗ್ಗೆ, ಸಾಯಂಕಾಲ ಮತ್ತು ರಾತ್ರಿ 3 ಸಲ ಯೂಸ್ ಮಾಡಲಿಕ್ಕೆ ನಿಮಗೆ ಒಂದೇ ಸಲಕ್ಕೆ ಮಾಡಿ ಇಟ್ಕೊಳ್ಳಿ. ನೀವು ಇದನ್ನು 3 ಸಲ ಪದೇ ಪದೇ ಮಾಡಬೇಕು ಅಂತ ಇಲ್ಲ, ಒಂದು ಸಲ ಮಾಡಿ ಇಟ್ಕೊಂಡು 3 ಸಲ ಯೂಸ್ ಮಾಡಲಿಕ್ಕೆ ಆಗ್ತದೆ. ನೀವೆಂತ ಮಾಡಿ ಅಂತ ಹೇಳಿದರೆ, ಒಂದು 2 ಚಮಚ ಆಗುವಷ್ಟು ಈ ಪೌಡ್ರನ್ನು ತಗೊಳ್ಳಿ. ನೋಡಿ, ಈ ಥರ 2 ಚಮಚ ಆಗುವಷ್ಟು ಪೌಡ್ರನ್ನು ತಗೊಂಡು ಇದಕ್ಕೆ ಎಂತ ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ, ಮೆಡಿಕಲ್ ಶಾಪಲ್ಲಿ ಸಿಗ್ತದೆ ವಿಟಮಿನ್ ಇ ಕ್ಯಾಪ್ಸುಲ್ ಅಂತ ಹೇಳ್ಕೊಂಡು ಕೇಳಿ, ಆವಾಗ ಸಿಗ್ತದೆ. ಇದೇ ಥರ ಗ್ರೀನ್ ಕಲರ್ ಇದು ಕ್ಯಾಪ್ಸುಲ್ ಕೊಡ್ತಾರೆ. ಇದ್ರ ಒಳಗಡೆ ಎಂತ ಅಂತ ಹೇಳಿದರೆ ವಿಟಮಿನ್ ಇ ಇದು ಆಯಿಲ್ ಉಂಟು ಆಯಿತಾ. ಈ ಕ್ಯಾಪ್ಸುಲ್ ಒಳಗೆ ವಿಟಮಿನ್ ಇ ಆಯಿಲ್ ಉಂಟು, ಅದು ನಿಮ್ಮದು ಮುಖದ ಕಲೆ ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ ಆಯಿತಾ. ಈ ಆಯಿಲ್ ಉಂಟಲ್ಲ, ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ನಿಮಗೆ, ಅಂದರೆ ನಾನು ಹೇಳೋದು ಒಂದು ದಿನಕ್ಕೆ ಒಂದು ಕ್ಯಾಪ್ಸುಲ್ ಬೇಕು ನಿಮಗೆ. ಇದನ್ನು 3 ಸಲ ಯೂಸ್ ಮಾಡಲಿಕ್ಕೆ ಆಗ್ತದೆ. ಒಂದು ದಿನಕ್ಕೆ ಒಂದು ಕ್ಯಾಪ್ಸುಲ್, ಒಂದು ರೇಟ್. ಇವಾಗ ನಾನೆಂತ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ಇದರಲ್ಲಿರೋ ಆಯಿಲ್ ಉಂಟಲ್ಲ, ಈ ಸೂಜಿಯ ಹೆಲ್ಪಿಂದ, ಸೂಜಿ ಉಂಟಲ್ಲ ನಿಮ್ಮ ಮನೆಯಲ್ಲಿ ಸೇಫ್ಟಿ ಪಿನ್ ಆಗಲಿ ಸೂಜಿ ಆಗಲಿ ಯಾವುದಾದ್ರೂ ಕತ್ರಿ ಆದರೂ ಕೂಡ ಆಗಲಿ ಪರವಾಗಿಲ್ಲ. ಕತ್ರಿಯಲ್ಲಿ ತೆಗೆದ್ರೆ ಸ್ವಲ್ಪ ನಿಮಗೆ ಅದು ಬಿದ್ದು ಹೋಗೋ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ಸೂಜಿಯಲ್ಲಿ ಚಿಕ್ಕ ಇದನ್ನು ಹೋಲ್ ಮಾಡಿ ನೋಡಿ, ಈ ಥರ ಹೋಲ್ ಮಾಡಿ ಇದಕ್ಕೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ನೋಡಿ, ಈ ಥರ ಹಾಕ್ಕೊಳ್ಳಿ ಫುಲ್. ನೋಡಿ, ವಿಟಮಿನ್ ಇ ಆಯಿಲ್ ಸೇರಿಸಿದ ನಂತರ ಇದಕ್ಕೆ ನೀವು ಕಸ್ತೂರಿ ಅರಶಿನ ಅಂತ ಹೇಳ್ಕೊಂಡು ಸಿಗ್ತದೆ ನಿಮಗೆ, ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗ್ತದೆ, ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ. ಕಸ್ತೂರಿ ಅರಿಶಿನ ಇದು ನಿಮಗೆ ಮುಖಕ್ಕೆ ಹಾಕಲಿಕ್ಕೆ ಅಂತಲೇ ಇರೋದು ಆಯಿತಾ. ಈ ಅರಿಶಿನ ಇದರಲ್ಲಿ ಮುಖದ ಕಲೆ, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಎಲ್ಲ ಹೋಗ್ತದೆ. ಈಗ ನೀವು ಕೇಳ್ಬೋದು, ನಮ್ಮ ಹತ್ರ ಕಸ್ತೂರಿ ಅರಿಶಿನ ಇಲ್ಲ, ನಾವು ಅಡಿಗೆ ಬಳಸುವ ಅರಿಶಿನನ್ನೇ ಯೂಸ್ ಮಾಡ್ಬೋದು ಅಂತ ಕೇಳ್ಬೋದು. ನಾನೆಂತ ಹೇಳ್ತೇನೆ ಅಂತ ಹೇಳಿದರೆ, ಕಸ್ತೂರಿ ಅರಿಶಿನನೇ ಒಳ್ಳೆಯದು ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಕಸ್ತೂರಿ ಅರಿಶಿನನೇ ಒಳ್ಳೆಯದು. ನೀವು ಅಡುಗೆ ಮನೆದು ಅರಿಶಿನ ಬಳಸಿದರೆ ಎಂತ ಆಗ್ತಂತ ಹೇಳಿದರೆ, ನಿಮ್ಮ ಮುಖ ಉಂಟಲ್ಲ ಅರಿಶಿನ ಅರಿಶಿನ ಹಾಗೆ ಉಳಿತದೆ. ನೀವು ಎಷ್ಟು ಚಂದ ಮಾಡಿ ನೀರು ಹಾಕಿ ತೊಳೆದರೂ ಕೂಡ ಅರಿಶಿನ ಹೋಗುವುದಿಲ್ಲ ಒಂದು. ಎರಡನೇದು ಅಂತ ಹೇಳಿದರೆ, ಆ ಅರಿಶಿನ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಬಿಸಿಲಿಗೆ ಹೋಗಲಿಕ್ಕಿಲ್ಲ. ಬಿಸಿಲಿಗೆ ಹೋದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಮುಖ ಕಪ್ಪು ಆಗ್ತದೆ, ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟು ಕಪ್ಪಾಗ್ತದೆ. ನೀವು ಎಷ್ಟೇ ಬೆಳ್ಳಗಿರಿ, ಅರಶಿನ ಯೂಸ್ ಮಾಡ್ಕೊಂಡು ನಂತರ ನೀವು ಇದು ಬಿಸಿಲಿಗೆ ಹೋದರೆ ನೀವು 100% ಕಪ್ಪಾಗ್ತೀರ. ಆದ ಕಾರಣಕ್ಕೆ ನಾನು ಹೇಳಿದ್ದು, ಇದು ಕಸ್ತೂರಿ ಅರಶಿನ ಬಳಸಿದರೆ ಹಾಗೆಲ್ಲ ಎಂಥ ಪ್ರಾಬ್ಲಮ್ ಆಗೋದಿಲ್ಲ. ಇದನ್ನು ನೀವು ತೊಳೆದು ತೆಗೆದ್ರ ನಂತರ ಕೂಡ ನಿಮ್ಮ ಮುಖ ಅರಶಿನ ಅರಶಿನ ಆಗೋದಿಲ್ಲ ಒಂದು. ಎರಡನೇದು ಏನಂತ ಹೇಳಿದರೆ, ನೀವು ಹೊರಗಡೆ ಹೋಗಲೇಬೇಕು, ಬಿಸಿಲು ಅಂತ ಹೇಳ್ಕೊಂಡು ಮನೆ ಒಳಗಡೆ ಕೂತ್ಕೊಳ್ಳಿಕ್ಕಾಗ್ತದ? ಇದನ್ನು ಹಚ್ಕೊಂಡು ಹೊರಗಡೆ ಹೋದರೆ ಕೂಡ ಸ್ಕಿನ್ ಕೂಡ ಕಪ್ಪಾಗುವುದಿಲ್ಲ. ಆ ಕಾರಣಕ್ಕೆ ನೀವು ಕಸ್ತೂರಿ ಅರಶಿನನ್ನೇ ತಗೊಳ್ಳಿ. ಇದು ನೋಡಿ, ನಾನು ಇಲ್ಲಿ ಅರ್ಧ ಚಮಚದಷ್ಟು ಕಸ್ತೂರಿ ಅರಶಿನ ತಗೊಂಡಿದ್ದೇನೆ. ನೀವು ಇಲ್ಲ ಅಂತ ಹೇಳಿದರೆ ಹೀಗೆ ನಾರ್ಮಲ್ ವಾಟರ್ ಉಂಟಲ್ಲ, ನೀವು ಕುಡಿಯುವ ನೀರು ಉಂಟಲ್ಲ, ಅದನ್ನ ನೀವು ಯೂಸ್ ಮಾಡ್ಬೋದು. ಮತ್ತು ಇದು ಕುಡಿಯುವ ನೀರನ್ನೇ ಯೂಸ್ ಮಾಡಿ, ಫಿಲ್ಟರ್ ನೀರನ್ನೇ ಯೂಸ್ ಮಾಡಿ. ಮತ್ತು ಟಾಯ್ಲೆಟ್ದೆಲ್ಲ ನೀರಂದರೆ ಕೆಲವೊಂದು ನೀರು ದಪ್ಪ ದಪ್ಪ ಇರ್ತದೆ. ನೀವು ಬೇಕಾದರೆ ನೀರನ್ನು ಬಿಸಿ ಮಾಡಿ ನೋಡಿ ಯಾವ ಯಾವ ಥರ ಆಗ್ತದೆ ಅಂತ ಹೇಳಿದರೆ, ಬಿಸಿ ಮಾಡಿದ ಕೂಡಲೇ ಕೆಳಗಡೆ ಬೆಳ್ಳಗೆ ಪೌಡ್ರ್ ಪೌಡ್ರ್ ಥರನೇ ಇರ್ತದೆ. ಆದ ಕಾರಣಕ್ಕೆ ಈ ಥರದ್ದು ಕುಡಿಯುವ ನೀರನ್ನೇ, ಅಂದರೆ ಫಿಲ್ಟರ್ ಆಗಿರ್ತಲ್ಲ, ಆ ನೀರನ್ನೇ ಯೂಸ್ ಮಾಡಿ. ಅದು ನಿಮ್ಮ ಸ್ಕಿನ್ಗೆ ಎಂಥ ಪ್ರಾಬ್ಲಮ್ ಆಗೋದಿಲ್ಲ ಟಾಯ್ಲೆಟ್ದೆಲ್ಲ ನೀರು ಯೂಸ್ ಮಾಡೋದಕ್ಕಿಂತ. ಅಂದರೆ ನಿಮಗೆ ಈ ಥರ ಪ್ರಾಬ್ಲಮ್ ಇರೋದ್ರಿಂದ ಅದು ಜಾಸ್ತಿ ಆಗಬಾರ್ದಲ್ಲ, ಆದ ಕಾರಣಕ್ಕೆ ನೋಡಿ ಹೀಗೆ ಚಂದ ಮಾಡಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಇದನ್ನು ನಾನು ಹೇಳಿದೆ ನೋಡಿ, ಇಷ್ಟು ಮಾಡಿದರೆ ನಿಮಗೆ ಒಂದು ದಿನಕ್ಕೆ 3 ಸಲ ಯೂಸ್ ಮಾಡಲಿಕ್ಕೆ ಆಗ್ತದೆ. ಸಾಯಂಕಾಲ ಆಗುವಾಗ ಇದು ಸ್ವಲ್ಪ, ಅಂದರೆ ಇದು ಪ್ಯಾಕ್ ಮಾಡಿದ್ದು ಸ್ವಲ್ಪ ದಪ್ಪ ಆಗಿದೆ ಅಂತ ಹೇಳಿ ಎಣಿಸ್ಕೊಂಡ್ರೆ, ಅಂದರೆ ಗಟ್ಟಿಯಾಗಿದೆ ಅಂತ ಎಣಿಸಿದರೆ, ಇದಕ್ಕೆ ಬೇಕಾದರೆ ನೀವು ರೋಸ್ ವಾಟ್ರನ್ನು ಅಥವಾ ಮಾಮೂಲಿ ವಾಟರನ್ನು ಕೂಡ ಯೂಸ್ ಮಾಡ್ಬೋದು. ಇದನ್ನು ತೆಳ್ಳಗೆ ಮಾಡ್ಬೋದು. ಇದನ್ನು ಹಚ್ಚಿದ ನಂತರ ಉಂಟಲ್ಲ, ಇನ್ನೊಂದು ಕ್ರೀಮ್ ಹಚ್ಚಲಿಕ್ಕೆ ಉಂಟು. ಯಾಕಂತ ಹೇಳಿದರೆ ನಿಮಗೆ ಮೇಯ್ನ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ ನಿಮ್ಮ ಸ್ಕಿನ್ ಡ್ರೈ ಆಗಿರೋದು. ಡ್ರೈ ಸ್ಕಿನ್ ಅವರಿಗೆ ಮಾತ್ರ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರ್ತದೆ. ಆದ ಕಾರಣಕ್ಕೆ ನೀವು ಯಾವ ಕಾರಣಕ್ಕೂ ಕೂಡ ನಿಮ್ಮ ಸ್ಕಿನ್ ಉಂಟಲ್ಲ ಡ್ರೈ ಆಗಲಿಕ್ಕೆ ಬಿಡಲೇಬಾರ್ದು, ಆಯಿತಾ? ಇದನ್ನು ಹಚ್ಚಿದ ನಂತರ ನಾನು ಎಂತ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ಇದನ್ನು ನಾನು ನಿಮಗೆ ಪಿಗ್ಮೆಂಟೇಷನ್ ಯಾವ ಜಾಗದಲ್ಲಿ ಉಂಟು ನೋಡಿ, ಇಲ್ಲೆಲ್ಲ ಇರುವುದಲ್ವಾ, ಈ ಜಾಗದಲ್ಲಿ ಸ್ವಲ್ಪ ರೌಂಡ್ ಉಗುರು ಯೂಸ್ ಮಾಡಬೇಡಿ, ಬೆರಳ ತುದಿಯಿಂದ ಉಂಟಲ್ಲ ಚಂದ ಮಾಡಿ ಈ ಥರ ಮಾಡಬೇಕು ಆಯಿತಾ. ಸ್ವಲ್ಪ ಅಂದರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಗಬೇಕು. ಯಾಕಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ, ಆ ಕಾರಣಕ್ಕೂ ಕೂಡ ಪಿಗ್ಮೆಂಟೇಷನ್ ಇರ್ತದೆ, ಆ ಕಾರಣಕ್ಕೂ ಕೂಡ ಬರ್ತದೆ. ನೀವು ಫಂಕ್ಷನ್ಗೆಲ್ಲ ಹೋಗುವಾಗ ಉಂಟಲ್ಲ ಸ್ವಲ್ಪ ಒಳ್ಳೆಯ ಕ್ರೀಮ್ ಅಂದರೆ ಫೌಂಡೇಶನ್ ಆಗಲಿ ಬೇರೆ ಯಾವುದೇ ಕ್ರೀಮೆಲ್ಲ ನೀವು ಮೇಕಪ್ಗೆ ಯೂಸ್ ಮಾಡುವವರೆಲ್ಲ ಆಗಿದ್ದರೆ ಸ್ವಲ್ಪ ಚೆಂದ ಒಳ್ಳೆ ರೇಟಿದೆ ತೊಗೊಳ್ಳಿ, ಮತ್ತು ಕಡಿಮೆ ರೇಟಿದೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ, ಅದು ನಿಮ್ಮ ಸ್ಕಿನ್ ಹಾಳಾಗ್ತದೆ. ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ ನೋಡಿ. ಫೇಸ್ ವಾಶ್ ಮಾಡ್ಕೊಂಡು ಬಂದ ನಂತರ ನಿಮಗೆ ಪಿಗ್ಮೆಂಟೇಷನ್ ಇರುವವರು ಉಂಟಲ್ಲ, ಈ ತೊಂದರೆ ಪಿಂಪಲ್ ಪ್ರಾಬ್ಲಮ್ ಇರುವವರು, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು, ನಿಮಗೆ ಅಂತಲೇ ಒಂದು ಸಪ್ರೇಟ್ ಬಾತ್ ಟವಲನ್ನು ಯೂಸ್ ಮಾಡಿ ಆಯಿತಾ. ನೀವು ಬೇರೆಯವರೆಲ್ಲ ಯೂಸ್ ಮಾಡಿದ್ದೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಮುಖ ಎಲ್ಲ ಒರೆಸಿ ಆದ ನಂತರ ಉಂಟಲ್ಲ ನಿಮ್ಮ ಸ್ಕಿನ್ ಯಾವ ಕಾರಣಕ್ಕೂ ಡ್ರೈ ಆಗಬಾರ್ದು ಅಂತ ನಾನು ಆಗ ಹೇಳಿದೆ. ನಾನು ಯಾವುದು ಯೂಸ್ ಮಾಡ್ತೇನೆ ಅಂತ ಹೇಳಿದರೆ ನಾನು ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೇನೆ ನೋಡಿ. ನಾನು ಇಲ್ಲಿ ರೆಡಿ ಮಾಡಿದ್ದೇನೆ, ನನಗೆ ನಾನೇ ಕ್ರೀಮ್ ರೆಡಿ ಮಾಡಿಸ್ಕೊಂಡಿದ್ದೇನೆ. ಏನಂತ ಹೇಳಿದರೆ 25 ವರ್ಷದ ನಂತರ ಮುಖಕ್ಕೆ ರಿಂಕಲ್ಸ್ ಬರಬಾರ್ದು ಅಂತ ಹೇಳಿದರೆ ಎಂಥ ಕ್ರೀಮ್ ಹಚ್ಚಬೇಕು ಅಂತ ಹೇಳ್ಕೊಂಡು ನಾನು ಒಂದು ಮಾಡಿದ್ದೇನೆ ವಿಡಿಯೋ ಆಯಿತಾ. ಒಂದು 2-3 ವೀಡಿಯೋದ ಹಿಂದೆ ನಿಮಗೆ ಸಿಗ್ಬೋದು ಈ ವಿಡಿಯೋನ್ನು. ನೋಡಿ, ಈ ಥರ ನಾನು ಮಾಡಿ ಇಟ್ಕೊಂಡಿದ್ದೇನೆ. ಅಲೋವೆರಾ ಜೆಲ್ ಮತ್ತು ಇದಕ್ಕೆ ಕೆಲವೊಂದು ವಸ್ತು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಎಂತ ಆಗ್ತಂತ ಹೇಳಿದರೆ ನಿಮ್ಮ ಮುಖದಲ್ಲಿ ತೇವಾಂಶ ಇರಲಿಕ್ಕೆ ಹೆಲ್ಪ್ ಮಾಡ್ತದೆ ನಿಮಗೆ, ಅಂದರೆ ಡ್ರೈ ಆಗಲಿಕ್ಕೆ ಬಿಡುವುದಿಲ್ಲ. ನಿಮ್ಗೊಂದು ವೇಳೆ ಇದು ಯೂಸ್ ಮಾಡಲಿಕ್ಕೆ ಬೇಡ, ನಮಗೆ ರಿಂಕಲ್ಸ್ ಎಲ್ಲ ಎಂಥ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ನೀವು ಬೇಕಾದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಬೇಕಾದರೆ ಯೂಸ್ ಮಾಡ್ಬೋದು ನಿಮಗೆ. ಆದರೆ ಉಂಟಲ್ಲ ಸ್ವಲ್ಪ ಒಳ್ಳೆ ಹಣದ ರೇಟ್ ಇದೆ ತೊಗೊಳ್ಳಿ. ಯಾಕಂತ ಹೇಳಿದ್ರೆ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರೋದ್ರಿಂದ ತುಂಬ ಕಡಿಮೆ ರೇಟ್ ಇದೆಲ್ಲ ತೊಗೊಳ್ಳಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಒಳ್ಳೆಯದು ರೇಟ್ ಇದೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ತೊಗೊಂಡು ಹಚ್ಕೊಳ್ಳಿ. ನಾನು ಅದೆಲ್ಲ ಹಚ್ಕೊಳ್ಳೋದಿಲ್ಲ. ನಾನು ನೋಡಿ ನನಗೆ ಇದು ಅಭ್ಯಾಸ ಆಗಿದೆ, ನಾನು ತುಂಬ ವರ್ಷದಿಂದ ಇದನ್ನೇ ಹಚ್ಕೊಳ್ತಾ ಇದ್ದೇನೆ. ಆದ ಕಾರಣಕ್ಕೆ ನಾನು ಇದನ್ನೇ ನೋಡಿ ಹೀಗೆ ಹಚ್ಕೊಂಡು, ಇದು ನಮ್ಮ ಸ್ಕಿನ್ ಉಂಟಲ್ಲ ಡ್ರೈ ಆಗಲಿಕ್ಕೆ ಬಿಡುವುದಿಲ್ಲ, ಯಾವತ್ತೂ ಕೂಲಾಗಿ ಇರ್ತದೆ, ಡ್ರೈ ಆಗೋದೇ ಇಲ್ಲ ಇದು ನಾನು ಹಚ್ಕೊಂಡ್ರೆ. ನಿಮಗೆ ಮಾಯ್ಶ್ಚರೈಸಿಂಗ್ ಯಾವ ಥರ ಕೆಲಸ ಮಾಡ್ತದೆ ನೋಡಿ ಕ್ರೀಮ್, ಅದೇ ರೀತಿಯಲ್ಲಿ ಇದು ಕೂಡ ಕೆಲಸ ಮಾಡ್ತದೆ ನೋಡಿ. ಹೀಗೆ ಹಚ್ಚಿ ಹೀಗೆ ಬಿಟ್ಟು ಬಿಟ್ಟರೆ ಆಯಿತು. ಆಮೇಲೆ ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಒಂದು ಒಳ್ಳೆಯ ಫೇಸ್ ವಾಶ್ ಪೌಡ್ರನ್ನು ತೋರಿಸಿದ್ದೇನೆ. ಅದನ್ನು ಪ್ಯಾಕ್ ಥರ ಬೇಕಾದರೆ ಹಚ್ಬೋದು, ಫೇಸ್ ವಾಶ್ ಪೌಡ್ರ್ ಥರ ಬೇಕಾದರೆ ಯೂಸ್ ಮಾಡ್ಬೋದು. ನಿಮಗೆ ಹೇಗೆ ಆಗ್ತದೆ ಹಾಗೆ ಯೂಸ್ ಮಾಡ್ಬೋದು. ಒಳ್ಳೇದು ನೋಡಿ, ಇದರಲ್ಲಿ 100% ನಿಮ್ಮ ಸ್ಕಿನ್ ಉಂಟಲ್ಲ ಒಳ್ಳೇದಾಗ್ತದೆ. ಇದರಲ್ಲಿ ಯಾವ ಕೆಮಿಕಲ್ ಕೂಡ ನಾವು ಬಳಸಲಿಲ್ಲ. ಆದ ಕಾರಣಕ್ಕೆ ನೀವು ಭಯ ಬೀಳುದು ಬೇಡ. ಇದನ್ನು ಹಚ್ಚಿದ ನಂತರ ನಮಗೆ ಬೇರೆ ಎಂತಾದರೂ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ಕೊಂಡು ಭಯ ಬೀಳುದು ಬೇಡ. ನೋಡಿ, ನಮ್ಮದೆಲ್ಲ ಸ್ಕಿನ್ ನೋಡುವಾಗ ನಾನು ನೋಡಿ ದಿನಾ ನಾನು ಮನೆಯಲ್ಲಿ ಇರುವ ವಸ್ತುಗಳನ್ನು ಬಳಸಿ ದಿನಾ ದಿನ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ನಾವು ಒಂದು ವೇಳೆ ಸ್ಕಿನ್ ಹಾಳಾಗೋದಾಗಿದ್ದರೆ ನಿಮ್ಮಕ್ಕಿಂತ ಮುಂಚೆ ನನ್ನ ಸ್ಕಿನ್ ಹಾಳಾಗಬೇಕಿತ್ತು. ಯಾಕಂತ ಹೇಳಿದರೆ ನಾನು ಎಲ್ಲ ಎಷ್ಟು ವೀಡಿಯೋದಲ್ಲಿ ಯಾವ್ಯಾವ ಥರದ್ದೆಲ್ಲ ಮಾಡಿ ತೋರಿಸಿದ್ರು ನೋಡಿ, ನನ್ನ ಸ್ಕಿನ್ ಹಾಳಾಗಲಿಲ್ಲ ನೋಡಿ.
ನೀವು ನೋಡ್ತೀರಲ್ವಾ, ಫಸ್ಟ್ ಹಾಳಾಗಬೇಕಾಗಿದ್ದು ನನ್ನ ಸ್ಕಿನ್ ಆಗ್ತಿತ್ತು. ನನ್ನ ಸ್ಕಿನ್ ಹಾಳಾಗದೆ ನಿಮ್ಮ ಸ್ಕಿನ್ ಹಾಳಾಗಲಿಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ನಾವು ತೋರಿಸುವ ವಸ್ತು ಉಂಟಲ್ಲ, ಮನೆಯಲ್ಲೇ ಸಿಗುವ ವಸ್ತು ಅಲ್ವಾ, ಮನೆಯಲ್ಲೇ ಇರುವ ವಸ್ತುಗಳನ್ನು ನಾವು ಬಳಸಿ ಮಾಡೋದು. ಹಳೆಯ ಅಜ್ಜಿ ಕಾಲದಿಂದ ಕೂಡ ಅಜ್ಜಿಯರು ನೋಡಿ, ಕೆಲವೊಂದು ಅಜ್ಜಿ ಎಷ್ಟು ಚಂದ ಇದ್ರು ನೋಡಿ, ಅವರು ಯಾವ ಕ್ರೀಮ್ ಹಾಕ್ತಾಯಿದ್ರು, ಯಾವ ಮೇಕಪ್ ಹಚ್ಕೊಳ್ತಿದ್ರು, ಯಾವುದೂ ಇಲ್ಲ. ಮನೆಯಲ್ಲಿ ಸಿಗುವ ವಸ್ತುಗಳನ್ನೇ ಬಳಸ್ಕೊಂಡು ಅವರು ಚಂದ ಮಾಡ್ಕೊಳ್ತಿದ್ರಲ್ವಾ. ಅದೇ ರೀತಿ ನಾವು ಕೂಡ ಹಾಗೆ ಸಾವಿರಾರು ರೂಪಾಯಿ ಕ್ರೀಮ್ ಕೊಟ್ಟು ನಮ್ಮ ಮುಖ ಎಲ್ಲ ಚಂದ ಮಾಡಿಕೊಂಡು ಕಡೆಗೆ ಸ್ವಲ್ಪ ಹೊತ್ತು ಟೈಮ್ ಆದ ನಂತರ ರಿಂಕಲ್ಸ್ ಎಲ್ಲ ಬಂದು ಅಜ್ಜಿಗಟ್ಟಿ ಹೋಗ್ತದೆ ಮುಖ. ಅದ್ರ ಬದಲು ಮನೆಯಲ್ಲಿ ಇರುವ ವಸ್ತುವನ್ನು ಬಳಸಿದರೆ ಎಂತ ಸಹ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.